ಮ್ಯಾಗ್ನೆಟಿಕ್ ಪವರ್ ಮನುಷ್ಯನಿಗೆ ಬಹಳ ಮುಖ್ಯ ಅಂತ ಗೊತ್ತಿತ್ತು. ಆದ್ರೆ ಈ ತರ ಕಂಪನಿ ಮಾಡಿರೋರು ಯಾರು ಇರ್ಲಿಲ್ಲ, ಪ್ರಾಡಕ್ಟ್ ಕೊಟ್ಟಿದ್ದು ಯಾರು ಇಲ್ಲ. ತುಂಬಾ ಚೆನ್ನಾಗಿದೆ. ನಾನ್ ಸ್ವಲ್ಪ ಆ ನಮ್ಮ ಮನೆಯಲ್ಲಿ ಮಕ್ಕಳಿಗೆ ಮತ್ತೆ ನಮ್ಮ ಫ್ಯಾಮಿಲಿಗೆಲ್ಲಾನು ಸ್ವಲ್ಪ ಸಮಸ್ಯೆಗಳಿತ್ತು, ಲೇಡೀಸ್ ಪ್ರಾಬ್ಲಮ್ಸ್ ಎಲ್ಲಾನು, ಅದು ಕೂಡ ಸರಿ ಹೋಗಿದೆ. ಒಂದು ಮೂರ್ ತಿಂಗಳಿಂದ ನಾನು ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದೀನಿ. ತುಂಬಾ ವಂಡರ್ಫುಲ್ ವಂಡರ್ಫುಲ್ ಪ್ರಾಡಕ್ಟ್ ಆಗಿದೆ. ಆ ಮತ್ತೆ ಈ ತರ ಕಂಡಿಡ್ದ ಕಂಡಿಡ್ದಂತಹ ಎಂ ಡಿ ಸಾಹೇಬ್ರಿಗೆ ಮತ್ತೆ ಇವ್ರಿಗೆಲ್ಲಾನು ತುಂಬಾ ಧನ್ಯವಾದಗಳು. ಮತ್ತೆ ನಮ್ಮ ಗುರಣ್ಣ ಸಾರು ಬಹಳ ಆ ಅವೇರ್ನೆಸ್ ಪ್ರೋಗ್ರಾಮ್ಸ್ ಮತ್ತೆ ಹೆಲ್ತ್ ಪ್ರೋಗ್ರಾಮ್ಸ್, ಅವೇರ್ನೆಸ್ ಪ್ರೋಗ್ರಾಮ್ಸ್ ಮಾಡ್ತಾ ಇದ್ದಾರೆ. ಸುಂದರ್ ಸಾರು ಮತ್ತೆ ಪ್ರಕಾಶ್ ಸಾರ್ ಇವರೆಲ್ಲ ಕೂಡ ನಮ್ಗೆ ತುಂಬಾ ಆ ಒಳ್ಳೆ ಒಂದು ಮಾಹಿತಿ ಕೊಡ್ತಾ ಇದ್ದಾರೆ. ಅವ್ರಿಗೆಲ್ಲ ಧನ್ಯವಾದಗಳು ಹೇಳ್ತೀನಿ. ಪ್ರಾಡಕ್ಟ್ ತರ ಯಾವ ಪ್ರಾಡಕ್ಟ್ ಇಲ್ಲ ಇಂಡಿಯಾದಲ್ಲಿ, ತುಂಬಾ ಸೂಪರ್ ಪ್ರಾಡಕ್ಟ್. ಎಲ್ಲಾರು ಕೂಡ ಆರೋಗ್ಯವಾಗಿರ್ತಕ್ಕಂತ ಕೆಲಸ ಮಾಡ್ತಾ ಇದ್ದೀರಿ. ನಾನು ಕೂಡ ಡಿಪಾರ್ಟ್ಮೆಂಟ್ ಅಲ್ಲಿ ಅಕ್ಕಪಕ್ಕದವ್ರಿಗೆಲ್ಲ ಸುಮಾರು ಪ್ರಾಡಕ್ಟ್ ಕೊಡ್ಸಿದ್ದೀನಿ. ಎಲ್ಲಾರು ಕೂಡ ಸರ್ ತುಂಬಾ ಚೆನ್ನಾಗಿದೆ ಅಂತಾರೆ. ಮತ್ತೆ ಡಯಾಲಿಸಿಸ್ ಪೇಷಂಟ್ ಕೊಡ್ತಾ ಇದ್ವಿ, ದಿನಕ್ಕೆ ಎರಡ್ ದಿನಕ್ಕೆ ಒಂದ್ಸಾರಿ ಡಯಾಲಿಸಿಸ್ ಮಾಡಿಸ್ತಾ ಇರ್ತಕ್ಕಂತ ಅವ್ರಿಗೆ ನಾಲ್ಕ್ ಲೀಟರ್ ಐದ್ ಲೀಟರ್ ನೀರ್ ಸೇರ್ತಾ ಇತ್ತು ಸರ್, ನಮ್ಗೆ ಬಹಳ ಸಮಸ್ಯೆ ಆಗ್ತಾ ಇತ್ತು. ನಿಮ್ ಹತ್ರ ತಗೊಂಡ್ಮೇಲೆ product mattress bio biomagnetic mattress ತಗೊಂಡಾಗಿಂದ ತುಂಬಾ ಚೆನ್ನಾಗಿದೆ, ನಮ್ಗೆ ಒಂದೇ ಲೀಟರ್ ನೀರ್ ಸೇರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಖುಷಿ ಪಟ್ಟಿದ್ದಾರೆ. ಡಾಕ್ಟರ್ಸ್ ಕೂಡ ಕೇಳ್ತಾ ಇದ್ದಾರೆ, ಹಾಸ್ಪಿಟಲ್ ಅವ್ರು ಡಯಾಲಿಸಿಸ್ ಮಾಡಿಸ್ತಕ್ಕಂತ ಡಾಕ್ಟರ್ಸ್ ಕೂಡ ಕೇಳ್ತಾ ಇದ್ದಾರೆ, ಸರ್ ನಮ್ಗೆ ದುಡ್ಡು ಮುಖ್ಯ ಅಲ್ಲ, ನೀವು ಆ, ದಯವಿಟ್ಟು ನಮ್ಗೆ ನಮ್ಮ ಪೇಷಂಟ್ಸ್ಗೆಲ್ಲ ಒಂದು ಮ್ಯಾಟ್ರಸ್ ಕೊಡ್ಸಿ ಸರ್ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಅದ್ಭುತವಾದ ಪ್ರಾಡಕ್ಟ್, ಅದ್ಭುತವಾದ ಪ್ರಾಡಕ್ಟ್, ಲೀಡರ್ಸ್ ಮತ್ತೆ ಪ್ರಾಡಕ್ಟ್ ಗೆ ಧನ್ಯವಾದಗಳು ಹೇಳ್ತೀನಿ. Okay, good night.